Hi friends, ನಾನು ನಿಮ್ಮ ಶ್ರೀನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಚಿತ್ರದುರ್ಗದ ಒಬ್ಬ ಆಟೋ ಡ್ರೈವರ್ಗೆ ಆದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಡು ಮುಟ್ಟದ ಸೊಪ್ಪಿಲ್ಲ ಅನ್ನೋ ರೀತಿ ಆಟೋ ಡ್ರೈವರ್ಗಳು ನೋಡದ ದಾರಿ ಇಲ್ಲ ಅಂತ ಹೇಳಬಹುದು. ಅಂದರೆ ಆಟೋ ಡ್ರೈವರ್ಗಳು ಪ್ರತಿಯೊಂದು ಏರಿಯಾದ ಗಲ್ಲಿ ಗಲ್ಲಿನ ಕೂಡ ನೋಡಿರ್ತಾರೆ. ಪ್ರತಿಯೊಂದು ಶಾರ್ಟ್ಕಟ್ ಕೂಡ ಆಟೋ ಡ್ರೈವರ್ಗಳಿಗೆ ಗೊತ್ತಿರುತ್ತೆ ಅಂತ. ಅದೇ ರೀತಿನೇ ಹೊತ್ತಲ್ಲದ ಹೊತ್ತಲ್ಲಿ ಆ ಹಾಂಟೆಡ್ ಶಾರ್ಟ್ಕಟ್ನಲ್ಲಿ ಹೋದ ಚಿತ್ರದುರ್ಗದ ಆ ಆಟೋ ಡ್ರೈವರ್ಗೆ ಅವತ್ತು ರಾತ್ರಿ ಏನೆಲ್ಲ ಆಯಿತು ಗೊತ್ತಾ? ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ವಿಡಿಯೋ ನೋಡ್ಕೊಂಬರೋಣ. ಸೊ ಚಿತ್ರದುರ್ಗದ ಆ ಹಾಂಟೆಡ್ ಶಾರ್ಟ್ಕಟ್ನಲ್ಲಿ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡ ಆ ಆಟೋ ಡ್ರೈವರ್ನ ಹೆಸರು ರಂಗಸ್ವಾಮಿ. ಇನ್ನು ರಂಗಸ್ವಾಮಿಗೆ ಈ ಒಂದು ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್ ಆಗಿದ್ದು 1997ರಲ್ಲಿ. ಇನ್ನು ರಂಗಸ್ವಾಮಿ ಚಿತ್ರದುರ್ಗದ ತಿರುಮಲಾಪುರ ಗ್ರಾಮದ ನಿವಾಸಿಯಾಗಿರ್ತಾರೆ. ವೃತ್ತಿಯಲ್ಲಿ ರಂಗಸ್ವಾಮಿ ಒಬ್ಬ ಆಟೋ ಡ್ರೈವರ್ ಆಗಿದ್ದು, ಆಟೋ ಓಡಿಸ್ಕೊಂಡು ಹೆಂಡತಿ ಮಕ್ಕಳ ಜೊತೆ ತುಂಬ ಸಂತೋಷವಾದ ಜೀವನವನ್ನ ನಡೆಸ್ತಾ ಇರ್ತಾರೆ. ರಂಗಸ್ವಾಮಿ ಬೆಳಗ್ಗೆ ಎದ್ದು ಆಟೋ ಎತ್ಕೊಂಡು ಚಿತ್ರದುರ್ಗಕ್ಕೆ ಹೊರಟೋದ್ರೆ ಸಂಜೆವರೆಗೂ ಅಲ್ಲೇ ಸುತ್ತಮುತ್ತ ಡ್ಯೂಟಿ ಮಾಡಿಕೊಂಡು ರಾತ್ರಿ ಮನೆಗೆ ಬಂದು ಬಿಡ್ತಾ ಇದ್ರು. ಇನ್ನು ರಂಗಸ್ವಾಮಿ ಅವರ ಊರಿಂದ ಚಿತ್ರದುರ್ಗಕ್ಕೆ ಹೋಗೋದಕ್ಕೆ ಎರಡು ದಾರಿ ಇತ್ತು. ಒಂದು ಎಲ್ಲರೂ ನಾರ್ಮಲ್ ಆಗಿ ಬಳಸೋ ರಸ್ತೆ ಒಂದಾಗಿದ್ರೆ, ಇನ್ನೊಂದು ಶಾರ್ಟ್ಕಟ್ ರೋಡ್ ಆಗಿತ್ತು. ಆದರೆ ಆ ರಸ್ತೆಯನ್ನ ಯಾರೂ ಕೂಡ ಅಷ್ಟಾಗಿ ಬಳಸ್ತಾ ಇರಲಿಲ್ಲ. ಇದಕ್ಕೆ ಕಾರಣ, ಆ ರಸ್ತೆಯಲ್ಲಿ 4 ಕಿಲೋಮೀಟರ್ ಮುಂದೆ ಹೋದರೆ ಒಂದು ಹಳೆಯ ಬಿಲ್ಡಿಂಗ್ ಮತ್ತೆ ಒಂದು ಸ್ಮಶಾನ ಇದೆ. ಅಲ್ಲಿ ದೆವ್ವದ ಕಾಟ ಇದೆ ಅಂತ ಜನ ಮಾತಾಡ್ಕೊಳ್ತಾ ಇದ್ರು. ಈ ಕಾರಣಕ್ಕಾಗಿ ಯಾರೂ ಕೂಡ ಆ ರಸ್ತೆಯನ್ನ ಬಳಸ್ತಾ ಇರಲಿಲ್ಲ. ಅದೇ ರೀತಿನೇ ರಂಗಸ್ವಾಮಿ ಕೂಡ ಆ ರಸ್ತೆಯನ್ನ ಬಳಸ್ತಾ ಇರಲಿಲ್ಲ. ಆದರೆ ಅದೊಂದು ದಿನ ರಾತ್ರಿ ರಂಗಸ್ವಾಮಿ ಪರಿಸ್ಥಿತಿಗೆ ಕಟ್ಟು ಬಿದ್ದು ಆ ರಸ್ತೆಯಲ್ಲಿ ಹೋಗಬೇಕಾಗಿರೋ ಪರಿಸ್ಥಿತಿ ಬಂದ್ಬಿಡತ್ತೆ. ಆದರೆ ಆ ರಸ್ತೆಯಲ್ಲಿ ಹೋಗಿದ್ದಕ್ಕೆ ಅವತ್ತು ರಾತ್ರಿ ರಂಗಸ್ವಾಮಿ ಅವರ ಜೀವನದಲ್ಲಿ ಯಾವತ್ತೂ ಮರೆಯೋದಕ್ಕೆ ಸಾಧ್ಯ ಇಲ್ಲದೆ ಇರೋಂಥ ಎಕ್ಸ್ಪೀರಿಯನ್ಸ್ನ ಪಡ್ಕೊಂಡು ಬಿಡ್ತಾರೆ.
ರಂಗಸ್ವಾಮಿಗೆ ಈಗ 64 ವರ್ಷ ವಯಸ್ಸು. ಆದರೆ ಇವತ್ತು ಕೂಡ ರಂಗಸ್ವಾಮಿ ಅವತ್ತು ರಾತ್ರಿಯಾದ ಘಟನೆಯನ್ನ ನೆನೆಸ್ಕೊಂಡು ಬೆಚ್ಚಿ ಬೀಳ್ತಾರೆ. ಅಷ್ಟೇ ಅಲ್ಲ, ಅವರ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕೂಡ ಆ ರಸ್ತೆಯಲ್ಲಿ ಹೋಗೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಇಷ್ಟಕ್ಕೂ ಅವತ್ತು ರಾತ್ರಿ ಏನಾಯಿತು ಅಂದರೆ, ರಂಗಸ್ವಾಮಿ ಅವತ್ತು ಎಂದಿನಂತೆ ಬೆಳಗ್ಗೆ ಎದ್ದು ಆಟೋ ಎತ್ಕೊಂಡು ಡ್ಯೂಟಿ ಮಾಡೋದಕ್ಕೆ ಅಂತ ಚಿತ್ರದುರ್ಗಕ್ಕೆ ಹೊರಟೋಗ್ಬಿಡ್ತಾರೆ. ಸಂಜೆ ಸುಮಾರು 6:30ಗೆಲ್ಲ ಮನೆಗೆ ವಾಪಸ್ ಬಂದುಬಿಡ್ತಾರೆ. ಮನೆಗೆ ಬಂದು ಊಟ ಮಾಡಿ ಹೆಂಡತಿ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಸಮಯ ಕಳೆದು ರಾತ್ರಿ ಸುಮಾರು 10 ಗಂಟೆಗೆ ಮನೆಯಲ್ಲಿ ಎಲ್ಲರೂ ನಿದ್ದೆ ಹೋಗ್ತಾರೆ. ಆದರೆ 11 ಗಂಟೆಗೆ ಇದ್ದಕ್ಕಿದ್ದ ಹಾಗೆ ಅವರ ಮನೆಯ ಮೇನ್ ಡೋರ್ನ ಯಾರೋ ತುಂಬ ಜೋರಾಗಿ ಧಪ್ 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 ಅಂತ ತಟ್ತಾರೆ. ಆಗ ರಂಗಸ್ವಾಮಿ, ಯಾರಪ್ಪ ಇದು ಇಷ್ಟೊತ್ತಲ್ಲಿ ಹೀಗೆ ಬಾಗಿಲು ತಟ್ತಾ ಇದ್ದಾರೆ, ಯಾರಿರ್ಬೋದು ಅಂತ ಹೋಗಿ ಬಾಗಿಲನ್ನು ತೆಗೆದು ನೋಡ್ತಾರೆ. ಬಾಗಿಲು ತೆಗೆದು ನೋಡಿದಾಗ ರಂಗಸ್ವಾಮಿಗೆ ಪರಿಚಯ ಇರೋ ಪಕ್ಕದ ಬೀದಿಯ ಒಬ್ಳು ಹೆಂಗಸು ಮನೆ ಮುಂದೆ ನಿಂತಿರ್ತಾಳೆ. ಆ ಹೆಂಗಸನ್ನ ನೋಡಿ ರಂಗಸ್ವಾಮಿ, ಓ ರಾಮಕ್ಕ, ನೀನಾ? ಏನಕ್ಕ ಇಷ್ಟೊತ್ತಲ್ಲಿ ಏನಾಯ್ತು, ಯಾಕಷ್ಟು ಗಾಬರಿ ಆಗಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಆ ಹೆಂಗಸು, ಅಣ್ಣ ರಂಗಣ್ಣ, ನನ್ನ ಸೊಸೆಗೆ ಹೆರಿಗೆ ನೋವು ಶುರುವಾಗ್ಬಿಟ್ಟಿದೆ, ಮನೆಯಲ್ಲಿ ಅವ್ರ ಯಜಮಾನ್ರು ಕೂಡ ಇಲ್ಲ, ನಮ್ಮ ಯಜಮಾನ್ರು ಕೂಡ ಇಲ್ಲ, ತುಂಬ ನೋವಿಂದ ನರಳ್ತಾ ಇದ್ದಾಳಣ್ಣ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಸ್ವಲ್ಪ ಬಾರಣ ಅಂತ ಕರೀತಾಳೆ. ಅದಕ್ಕೆ ರಂಗಸ್ವಾಮಿ, ಓ ಹೌದಾ ರಮಕ್ಕ, ಒಂದು ನಿಮಿಷ ಇರು, ಶರ್ಟ್ ಹಾಕ್ಕೊಂಡು ಬಂದ್ಬಿಡ್ತೀನಿ ಅಂತ ಹೇಳಿ ಮನೆಯ ಒಳಗೆ ಹೋಗಿ ಶರ್ಟ್ ಹಾಕ್ಕೊಂಡು ಆಟೋ ಸ್ಟಾರ್ಟ್ ಮಾಡಿ ರಾಮಕ್ಕನ ಜೊತೆನೆ ಅವರ ಮನೆಗೆ ಹೋಗ್ತಾನೆ. ಅಲ್ಲಿ ಹೋಗಿ ನೋಡಿದ್ರೆ ಅವರ ಸೊಸೆ ಹೆರಿಗೆ ನೋವಿಗೆ ತುಂಬ ಕಷ್ಟ ಪಡ್ತಾ ಇರ್ತಾರೆ. ತಕ್ಷಣ ರಂಗಸ್ವಾಮಿ ಮತ್ತೆ ರಾಮಕ್ಕ ಇಬ್ಬರು ಆಕೆಯನ್ನ ಆಟೋ ಒಳಗೆ ಕೂರಿಸ್ಕೊಂಡು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಈ ರೀತಿ ರಂಗಸ್ವಾಮಿ ಆ ಗರ್ಭಿಣಿ ಹೆಂಗಸನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಕ್ಕೆ ಎಲ್ಲರೂ ನಾರ್ಮಲ್ ಆಗಿ ಬಳಸೋ ಆ ರಸ್ತೆಯಲ್ಲಿ ಹೋಗೋಣ ಅಂತ ಅಂದುಕೊಳ್ತಾನೆ. ಆದರೆ ಹೋಗ್ತಾ ಹೋಗ್ತಾ ಆ ಗರ್ಭಿಣಿ ಹೆಂಗಸಿನ ನರಳಾಟ ಜಾಸ್ತಿ ಆಗ್ಬಿಡುತ್ತೆ. ನೋವಿಗೆ ಜೋರಾಗಿ ಕಿರ್ಚೋದಕ್ಕೆ ಶುರು ಮಾಡ್ತಾಳೆ. ಆಗ ರಂಗಸ್ವಾಮಿ ಪರಿಸ್ಥಿತಿಗೆ ಕಟ್ಟು ಬಿದ್ದು ಬೇಗ ಆಕೆಯನ್ನ ಆಸ್ಪತ್ರೆಗೆ ಸೇರಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅದೇ ಶಾರ್ಟ್ಕಟ್ ರಸ್ತೆಯನ್ನ ಆಯ್ಕೆ ಮಾಡ್ಕೊಳ್ತಾರೆ. ಹೋಗುವಾಗಲೂ ರಂಗಸ್ವಾಮಿ ಭಯದಿಂದಾನೇ ಹೋಗ್ತಾನೆ. ಎಲ್ಲಿ ಯಾವಾಗ ಏನಾಗ್ಬಿಡುತ್ತೋ ಅಂತ ಆದರೆ ಹೋಗುವಾಗ ರಂಗಸ್ವಾಮಿಗೆ ಆಗಲಿ ರಾಮಕ್ಕಾಗೆ ಆಗಲಿ ಯಾವುದೇ ರೀತಿಯ ಕೆಟ್ಟ ಅನುಭವಗಳು ಆಗೋದಿಲ್ಲ. ಕೊನೆಗೆ ರಂಗಸ್ವಾಮಿ ಆಸ್ಪತ್ರೆಯನ್ನು ತಲುಪ್ತಾರೆ. ಆ ಗರ್ಭಿಣಿ ಹೆಂಗಸನ್ನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಕೂಡ ಮಾಡ್ತಾರೆ. ಇದಾದ ನಂತರ ರಂಗಸ್ವಾಮಿ ರಾಮಕ್ಕಗೆ, ಅಕ್ಕ ನೀನು ನಿನ್ನ ಸೊಸೆ ಹತ್ರನೇ ಇದ್ದು ಹುಷಾರಾಗಿ ನೋಡ್ಕೊ, ನಾನು ಹೋಗಿ ನಿಮ್ಮ ಯಜಮಾನ್ರು ಅಥವಾ ನಿಮ್ಮ ಮಗನೋ ಬಂದಿದ್ರೆ ಅವರನ್ನು ಕೂಡ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಆಗ ರಂಗಸ್ವಾಮಿಗೆ, ಬರುವಾಗ ನನಗೆ ಆ ಶಾರ್ಟ್ಕಟ್ನಲ್ಲಿ ಏನು ಕೆಟ್ಟದ್ದಾಗ್ಲಿಲ್ವಲ್ಲ, ಹೋಗುವಾಗಲೂ ಕೂಡ ಅದೇ ರಸ್ತೆಯಲ್ಲಿ ಹೋಗೋಣ, ಯಾರೋ ಒಬ್ಬರಿಗೆ ಅಲ್ಲಿ ಕೆಟ್ಟದಾಗಿದೆ ಅಂತ ಹೇಳಿ ಆ ರಸ್ತೆನೇ ಕೆಟ್ಟದ್ದು ಅಂತ ಹೇಳೋದಕ್ಕಾಗುತ್ತಾ ಹೇಳಿ ಅಂತ ಯೋಚನೆ ಮಾಡ್ತಾ ವಾಪಸ್ ಅದೇ ರಸ್ತೆಯಲ್ಲಿ ಹೋಗೋದಕ್ಕೆ ನಿರ್ಧಾರ ಮಾಡ್ತಾನೆ. ಇದೇ ನೋಡಿ ರಂಗಸ್ವಾಮಿ ಅವರ ಜೀವನದಲ್ಲಿ ಅವತ್ತು ರಾತ್ರಿ ಮಾಡಿದ ಅತಿ ದೊಡ್ಡ ತಪ್ಪು. ಯಾಕಂದರೆ ರಂಗಸ್ವಾಮಿ ಆ ಗರ್ಭಿಣಿ ಹೆಂಗಸನ್ನ ಆಸ್ಪತ್ರೆಯಲ್ಲಿ ಬಿಟ್ಟು ವಾಪಸ್ ಅದೇ ರಸ್ತೆಯಲ್ಲಿ ಬರ್ತಾ ಇರ್ತಾನೆ. ಅಷ್ಟೊತ್ತಿಗಾಗಲೇ ಟೈಮ್ ರಾತ್ರಿ 1:30 2 ಗಂಟೆ ಆಗೋಗಿರುತ್ತೆ. ಹೀಗೆ ಆ ರಸ್ತೆಯಲ್ಲಿ ಬರ್ತಾ ಇರಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ರಂಗಸ್ವಾಮಿ ಓಡಿಸ್ತಾ ಇದ್ದ ಆಟೋ ನಿಂತೋಗ್ಬಿಡುತ್ತೆ. ಆಗ ರಂಗಸ್ವಾಮಿ ಆಟೋಯಿಂದ ಕೆಳಗಿಳಿದು ಹಿಂದೆ ಹೋಗಿ ಇಂಜನ್ ಹತ್ರ ಏನಾಗಿದೆ ಅಂತ ಚೆಕ್ ಮಾಡ್ತಾ ಇರ್ತಾನೆ. ಈ ರೀತಿ ರಂಗಸ್ವಾಮಿ ಇಂಜನ್ ಚೆಕ್ ಮಾಡ್ತಾ ಇರೋವಾಗ ಅವನ ಕಿವಿಗೆ ಯಾರೋ ದೂರದಿಂದ ಕಾಲ್ಗೆ ಗೆಜ್ಜೆ ಕಟ್ಕೊಂಡು ಝಲ್ ಝಲ್ ಅಂತ ನಡ್ಕೊಂಡು ಬರ್ತಾ ಇರೋ ಥರ ಶಬ್ದ ಕೇಳಿಸುತ್ತೆ. ಆಗ ರಂಗಸ್ವಾಮಿ ಹಿಂದೆ ತಿರುಗಿ ನೋಡ್ತಾನೆ. ಆದರೆ ಅವನ ಕಣ್ಣಿಗೆ ಯಾರು ಕಾಣಿಸೋದಿಲ್ಲ. ಇದಾದ್ಮೇಲೆ ರಂಗಸ್ವಾಮಿ ಆಟೋ ಸ್ಟಾರ್ಟ್ ಆಗುತ್ತಾ ಇಲ್ವಾ ಅಂತ ಚೆಕ್ ಮಾಡ್ತಾನೆ. ಆದರೆ ಆಟೋ ಸ್ಟಾರ್ಟ್ ಆಗುತ್ತೆ. ಆಗ ರಂಗಸ್ವಾಮಿ ಅಲ್ಲಿಂದ ಹೊರಡ್ತಾನೆ. ಹೋಗುವಾಗ ರಂಗಸ್ವಾಮಿ ಯಾವ ಹಳೆಯ ಬಿಲ್ಡಿಂಗ್ ಮತ್ತೆ ಸ್ಮಶಾನಕ್ಕೆ ಆ ದಾರಿಯಲ್ಲಿ ಹೋಗೋದಕ್ಕೆ ಜನ ಭಯ ಪಡ್ತಾ ಇದ್ರೋ ಅದೇ ಬಿಲ್ಡಿಂಗ್ ಮತ್ತೆ ಸ್ಮಶಾನವನ್ನ ದಾಟ್ಕೊಂಡು ಹೋಗ್ಬೇಕಾಗಿತ್ತು. ಅದು ಇನ್ನು ಸ್ವಲ್ಪ ದೂರದಲ್ಲೇ ಇತ್ತು. ಈ ರೀತಿ ಕೊನೆಗೂ ಆ ಬಿಲ್ಡಿಂಗ್ ಮತ್ತೆ ಸ್ಮಶಾನ ಬಂದೇ ಬಿಡುತ್ತೆ. ರಂಗಸ್ವಾಮಿ ಅದರ ಮುಂದೆನೆ ನಿಧಾನಕ್ಕೆ ಆಟೋ ಓಡಿಸ್ಕೊಂಡು ಹೋಗ್ತಾ ಇರ್ತಾನೆ. ಅದೇ ಟೈಮ್ಗೆ ಕರೆಕ್ಟಾಗಿ ಯಾರೋ ಒಬ್ಳು ಹೆಂಗಸು ರಂಗಸ್ವಾಮಿಯನ್ನ ಹೆಸರಿಟ್ಟು ಕೂಗಿದ ಹಾಗೆ ಅನ್ನಿಸುತ್ತೆ. ಆಗ ರಂಗಸ್ವಾಮಿ ತಕ್ಷಣ ಆಟೋ ನಿಲ್ಲಿಸಿ ಬಿಡ್ತಾನೆ. ಯಾರು ನನ್ನ ಕೂಗಿದ್ದು ಅಂತ ಆಟೋಯಿಂದ ಕೆಳಗಿಳಿದು ಸುತ್ತಮುತ್ತ ಎಲ್ಲ ನೋಡ್ತಾನೆ. ಆಗ ರಂಗಸ್ವಾಮಿ ಕಿವಿಗೆ ಅದೇ ಹಳೆಯ ಬಿಲ್ಡಿಂಗ್ ಒಳಗಿಂದ ಮದುವೆಯ ಗಟ್ಟಿ ಮೇಳದ ಶಬ್ದ ಕೇಳಿಸುತ್ತೆ. ಆಗ ರಂಗಸ್ವಾಮಿ ಆ ಬಿಲ್ಡಿಂಗ್ ಕಡೆ ತಲೆ ಎತ್ತಿ ನೋಡ್ತಾನೆ ಅಷ್ಟೇ. ಅವನ ಕಣ್ಣನ್ನ ಅವನೇ ನಂಬೋದಕ್ಕಾಗೋದಿಲ್ಲ. ಯಾಕಂದ್ರೆ ಎಷ್ಟೋ ವರ್ಷಗಳ ಹಿಂದೆ ಪಾಳು ಬಿದ್ದು ಹೋದ ಆ ಹಳೆಯ ಬಿಲ್ಡಿಂಗ್ ಒಳಗಿಂದ ಮದುವೆಯ ಗಟ್ಟಿ ಮೇಳದ ಶಬ್ದ ಕೇಳಿಸ್ತಾ ಇರುತ್ತೆ. ಜೊತೆಗೆ ಆ ಬಿಲ್ಡಿಂಗ್ನಲ್ಲಿ ಏನೋ ಒಂದು ಶುಭ ಕಾರ್ಯ ನಡೀತಾ ಇದೆಯೇನೋ ಅಂತ ರಂಗಸ್ವಾಮಿಗೆ ಅನಿಸುತ್ತೆ. ಆದರೆ ಅದೆಲ್ಲ ಸುಳ್ಳು ಅಂತ ರಂಗಸ್ವಾಮಿಯ ಮತ್ತೊಂದು ಮನಸ್ಸು ಅವನಿಗೆ ಹೇಳ್ತಾ ಇತ್ತು. ಈ ರೀತಿ ಸ್ವಲ್ಪ ಹೊತ್ತು ರಂಗಸ್ವಾಮಿ ಅದೇ ಬಿಲ್ಡಿಂಗ್ ನೋಡಿಕೊಂಡು ಆ ಗಟ್ಟಿ ಮೇಳದ ಶಬ್ದವನ್ನ ಕೇಳಿಸ್ಕೊಂಡು ನಿಂತ್ಕೊಂಡು ಬಿಡ್ತಾನೆ. ಆಗ ರಂಗಸ್ವಾಮಿ ಕಣ್ಣಿಗೆ ಒಂದು ದೃಶ್ಯ ಕಾಣಿಸ್ಕೊಳ್ಳುತ್ತೆ. ಅದೇನಂದ್ರೆ, ಅದೇ ಪಾಳು ಬಿದ್ದ ಬಿಲ್ಡಿಂಗ್ ಮೇಲೆ ಯಾರೋ ಒಬ್ಳು ಹೆಂಗಸು ಆತ್ಮಹತ್ಯೆ ಮಾಡ್ಕೊಳ್ಳೋ ರೀತಿ ನಿಂತ್ಕೊಂಡಿರ್ತಾಳೆ. ಅವಳು ನೋಡೋದಕ್ಕೆ ತುಂಬ ಸುಂದರವಾಗಿದ್ದು ಸೇಮ್ ಟು ಸೇಮ್ ಮದುವೆ ಹೆಣ್ಣಿನ ರೀತಿ ರೆಡಿಯಾಗಿರ್ತಾಳೆ. ಆದರೆ ರಂಗಸ್ವಾಮಿಗೆ ಅದು ಮದುವೆ ಮಂಟಪನೂ ಅಲ್ಲ, ಅಲ್ಲಿ ಇಷ್ಟೊತ್ತಲ್ಲಿ ಯಾವ ಮದುವೆನೂ ನಡೆಯೋದಿಲ್ಲ ಅನ್ನೋದು ಮಾತ್ರ ಚೆನ್ನಾಗಿ ಗೊತ್ತಿತ್ತು. ಹೀಗೆ ನೋಡ್ತಿದ್ದ ಹಾಗೆ ಆ ಹೆಂಗಸು ಆ ಹಳೆಯ ಬಿಲ್ಡಿಂಗ್ ಮೇಲಿಂದ ಕೆಳಗೆ ಜಂಪ್ ಮಾಡಿಬಿಡ್ತಾಳೆ. ಆ ಹೆಂಗಸು ಕೆಳಗೆ ಬಿದ್ದ ಶಬ್ದ ರಂಗಸ್ವಾಮಿ ಕಿವಿಗೆ ತುಂಬ ಕ್ಲಿಯರ್ ಆಗಿ ಕೇಳಿಸುತ್ತೆ. ಆ ದೃಶ್ಯವನ್ನ ನೋಡಿದ್ಮೇಲೆ ರಂಗಸ್ವಾಮಿ ಒಂದು ಕ್ಷಣ ಕೂಡ ಆ ಜಾಗದಲ್ಲಿ ಇರೋದಿಲ್ಲ. ತಕ್ಷಣ ಆಟೋ ಸ್ಟಾರ್ಟ್ ಮಾಡಿಕೊಂಡು ಅಲ್ಲಿಂದ ಜಾಗ ಖಾಲಿ ಮಾಡಿಬಿಡ್ತಾನೆ. ಬದುಕಿದೆ ಬಡ ಜೀವ ಅಂತ ರಂಗಸ್ವಾಮಿ ಆಟೋ ಓಡಿಸ್ಕೊಂಡು ಫಾಸ್ಟಾಗಿ ಹೋಗ್ತಾ ಇರ್ತಾನೆ. ಅದೇ ಟೈಮ್ಗೆ ರಂಗಸ್ವಾಮಿಯನ್ನ ಆಟೋ ಹಿಂದಿನ ಸೀಟ್ನಿಂದ ಯಾರೋ ಅಣ್ಣ ಕಾಪಾಡೋಣ ಅಂತ ಕರೆದ ಹಾಗೆ ಅನಿಸುತ್ತೆ. ಆಗ ರಂಗಸ್ವಾಮಿ ಹಿಂದೆ ತಿರುಗಿ ನೋಡದೆ ಆಟೋ ಒಳಗಿದ್ದ ಮಿರರ್ನಿಂದಾನೆ ಹಿಂದೆ ಯಾರಿದ್ದಾರೆ ಅಂತ ನೋಡ್ತಾನೆ. ಅಷ್ಟೇ, ಅಲ್ಲಿ ಕಂಡ ದೃಶ್ಯವನ್ನು ನೋಡಿ ರಂಗಸ್ವಾಮಿಗೆ ಭಯಕ್ಕೆ ಬೆವರು ಕಿತ್ಕೊಂಡು ಬಂದ್ಬಿಡುತ್ತೆ. ಕೈ ಕಾಲೆಲ್ಲ ಗಡಗಡ ಅಂತ ನಡುಗೋದಕ್ಕೆ ಶುರುವಾಗುತ್ತೆ. ಯಾಕಂದರೆ ಹಿಂದಿನ ಸೀಟ್ನಲ್ಲಿ ಆಗಲೇ ಬಿಲ್ಡಿಂಗ್ ಮೇಲಿಂದ ಕೆಳಗೆ ಬಿದ್ದ ಅದೇ ಹೆಂಗಸು ಕೂತ್ಕೊಂಡಿರ್ತಾಳೆ. ಆದರೆ ಆ ಹೆಂಗಸು ಈಗ ನೋಡೋದಕ್ಕೆ ತುಂಬ ಭಯಂಕರ ಹಾಗೂ ವಿಕಾರವಾಗಿರ್ತಾಳೆ. ಅವಳ ಮುಖದಲ್ಲಿ ಕಣ್ಣುಗಳೇ ಇರಲಿಲ್ಲ. ಮುಖ ಪೂರ್ತಿಯಾಗಿ ಕೊಳತು ಹೋಗಿ ಎಷ್ಟೋ ವರ್ಷಗಳಾಗಿದೆ ಅನ್ನೋ ರೀತಿ ಇತ್ತು. ಮತ್ತೆ ಅವಳ ಕೊರಳಲ್ಲಿದ್ದ ಹೂವಿನ ಮಾಲೆ ಮತ್ತೆ ತಲೆಯಲ್ಲಿ ಮುಡ್ಕೊಂಡಿದ್ದ ಹೂವು ಎಲ್ಲ ರಕ್ತ ಸಿಕ್ತವಾಗಿತ್ತು. ಅದನ್ನು ನೋಡಿದ್ಮೇಲೆ ಆ ಊರಿನ ಜನ ಮಾತಾಡ್ಕೊಳ್ತಾ ಇದ್ದದ್ದು ನಿಜಾನೇ, ಯಾವುದು ಸುಳ್ಳಲ್ಲ ಅಂತ ರಂಗಸ್ವಾಮಿಗೆ ಅನಿಸ್ಬಿಡುತ್ತೆ. ಆದರೆ ಅವನ ಪ್ರಾಣಕ್ಕೆ ಅಪಾಯವಾಗಬಹುದು, ಹಿಂದೆ ತಿರುಗಿ ನೋಡಿದ್ರೂ ಕೂಡ ಆ ದೆವ್ವ ಅವನನ್ನ ಸಾಯಿಸ್ಬಿಡಬಹುದು ಅಂತ ತಿಳ್ಕೊಂಡು ರಂಗಸ್ವಾಮಿ ಏನು ಗೊತ್ತಿಲ್ಲದೆ ಇರೋಂಥರ ಅವನ ಪಾಡಿಗೆ ಅವನು ಆಟೋ ಓಡಿಸ್ಕೊಂಡು ಹಾಗೆಯೇ ಮುಂದೆ ಸಾಗ್ತಾನೆ. ಒಳಗಡೆ ರಂಗಸ್ವಾಮಿ ಭಯಕ್ಕೆ ಬೆಂದು ಹೋಗ್ತಾ ಇದ್ರು ಆಚೆ ಭಯವನ್ನ ತೋರಿಸ್ಕೊಳ್ದೆ ಆಟೋ ಓಡಿಸ್ಕೊಂಡು ಹೋಗ್ತಾ ಇರ್ತಾನೆ. ಇನ್ನೇನು ಆ ಶಾರ್ಟ್ ಕಟ್ ಮುಗಿಯುತ್ತೆ ಅನ್ನೋ ಸಮಯಕ್ಕೆ ಕರೆಕ್ಟಾಗಿ ಹಿಂದೆ ಕೂತಿದ್ದ ಆ ಹೆಂಗಸು ಮಾಯವಾಗಿ ಹೋಗ್ತಾಳೆ. ತಕ್ಷಣ ರಂಗಸ್ವಾಮಿ ಸ್ಪೀಡ್ ಇನ್ನೂ ಜಾಸ್ತಿ ಮಾಡಿ ಬೇಗ ಅಲ್ಲಿಂದ ಜಾಗ ಖಾಲಿ ಮಾಡ್ತಾನೆ. ಮನೆಗೆ ಹೋಗೋ ಅಷ್ಟರಲ್ಲೇ ರಂಗಸ್ವಾಮಿಗೆ ಚಳಿ ಜ್ವರ ಬಂದ್ಬಿಟ್ಟಿರತ್ತೆ. ನೆಕ್ಸ್ಟ್ ದಿನ ಚಳಿ ಜ್ವರದ ಜೊತೆಗೆ ವಾಂತಿ ಭೇದಿ ಕೂಡ ಶುರು ಆಗ್ಬಿಡುತ್ತೆ. 5 ದಿನಗಳ ಕಾಲ ರಂಗಸ್ವಾಮಿ ಗವರ್ನಮೆಂಟ್ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗ್ತಾರೆ. ಆವತ್ತು ಆ ಶಾರ್ಟ್ಕಟ್ ದಾರಿಯಿಂದ ಎಸ್ಕೇಪ್ ಆದ ರಂಗಸ್ವಾಮಿ ಮತ್ತೆ ಅವರ ಲೈಫ್ನಲ್ಲಿ ಯಾವತ್ತೂ ಕೂಡ ಆ ದಾರಿಯ ಕಡೆಗೆ ತಲೆ ಹಾಕಿ ಕೂಡ ಮಲಗಲಿಲ್ಲ. ಈಗಲೂ ಕೂಡ ಆ ಶಾರ್ಟ್ಕಟ್ ರಸ್ತೆ ಹಾಗೇ ಇದೆ. ಆದರೆ ಆ ಹಳೆಯ ಬಿಲ್ಡಿಂಗ್ ಮತ್ತೆ ಸ್ಮಶಾನ ಈಗ ಇಲ್ಲ. ಆದರೂ ರಂಗಸ್ವಾಮಿ ಇವತ್ತಿಗೂ ಕೂಡ ಅವರ ಮಕ್ಕಳನ್ನಾಗಲಿ ಅವರ ಮೊಮ್ಮಕ್ಕಳನ್ನಾಗಲಿ ಆ ರಸ್ತೆಯಲ್ಲಿ ಯಾವುದೇ ಕಾರಣಕ್ಕೂ ಕಳಿಸೋದಿಲ್ಲ. ಇದು ಚಿತ್ರದುರ್ಗದ ಆಟೋ ಡ್ರೈವರ್ ಆದ ರಂಗಸ್ವಾಮಿಗೆ ಆ ಹಾಂಟೆಡ್ ಶಾರ್ಟ್ಕಟ್ ರಸ್ತೆಯಲ್ಲಿ ಎದುರಾದ ರಿಯಲ್ ಗೋಸ್ಟ್ ಎಕ್ಸ್ಪೀರಿಯನ್ಸ್. ನಿಮಗೇನಾದರೂ ಇದೇ ರೀತಿ ಎಕ್ಸ್ಪೀರಿಯನ್ಸ್ ಆಗಿದ್ದರೆ ಅದನ್ನು ನೀವು ನನ್ನ ಜೊತೆ ಶೇರ್ ಮಾಡ್ಕೊಳ್ಬಹುದು. ನಿಮ್ಮ ಸ್ಟೋರಿನ ನಾನು ಈ ನಿಮ್ಮ ಚಾನೆಲ್ನಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ್, ಇದು ಇವತ್ತಿನ ರಿಯಲ್ ಹಾರರ್ ಸ್ಟೋರಿಯಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ತಮ್ಮ ತಮ್ಮ ವಾಟ್ಸಪ್ ಗ್ರೂಪ್ನಲ್ಲಿ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ರಿಯಲ್ ಗೋಸ್ಟ್ ಸ್ಟೋರಿಯೊಂದಿಗೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.